ಯಪ್ಪ, ಕಾಲು ಏನ್ ಬಾದಾಗಿತ್ತು, ಸ್ವಲ್ಪ ಕುಡ್ದು ಬಿಡಂತಡಿ.
ಏ, ಇವ್ನವ್ನು ಗುಳಿಗೆ ಎತ್ಕಲ್ಲ, ಕುಡಿಬೇಡ.
ಏ, ಹೆಂಗ್ ಮಾಡ್ದಾರ?
ರೀಚಾರ್ಜ್ ಮಾಡ್ಬಿಟ್ಟು ಎಲ್ಲಾರು ಹೋಗು.
ನಿಂದು ಒಂದ ದವಾಖಾನೆ ಅಲ್ಲಿ ಹೋಗ ನನಗ.
ಕಾಲ್ ಮುರಿದ್ರು ದವಾಖಾನೆಗೆ ಸಾರಾಯಿ ಕುಡ್ತೇನೆ ನೋಡಿ, ಎಂತ ಬೇಬರ್ಸಿರ್ಬೋದು ಇವ.
ಮುಂಜಾನಿಂದ ಹುಚ್ಚಿನ ಓದಿದ್ದಿಲ್ಲ.
ಏ ತಿರ್ಬೋಕೆ ಮರಿಗೆ ಹೋಗಿ ಒಯ್ಬೇಡ್ದ, ಇಲ್ಲಿ ಮಂದಿ ಬರ್ತಾರ.
ಒಕ್ಕನಾಳು ಮರಾಯ.
ದಾರಿಗೆ ಒಯ್ತಾರೆ ಇವ್ರು ಅವಳ.
ಎಲ್ಲಿದ್ದ ಬಂದನು ಹುಚ್ಚ, ಅರ್ಧ ಮರ್ಧ ಅದು.
ಬಾಯಿ ಕೆಟ್ಟೋಗೈತಿ.
ಯಾವಾಗ ಉರಿತಾಳ ಏನ?
ಉರ್ತಿನ ತಡಿ, ಓಸು ನೆಕ್ಕೆಂದ್ ಹೋಗಂತಿ. ಒಳ್ಳೆ ಜೋಡಾತಿದು. ಒಂದೊಂದ್ ದಿನಕ್ಕೆ ಮೂರ್ ಮೂರ್ ಗಂಗಳು ತಿಂತೈತಿ, ಮತ್ತೆ ಬೇಕಂತೈತಿ ನೋಡಿದ್ರ ರಾಕ್ಷಸ.
ಬೇ, ಹೀರಿಕಾಯಿ ಅದು ಬೇಕಾನ?
ಒಲ್ಲೆಪ್ಪ ಯಪ್ಪ, ಇದು ಅಂತ ಹೀರಿಕಾಯಪ್ಪ ತೊಲೆ ಅಂತದೈತಿ.
ಅದ ಬ್ಯಾಡ ಅಂದ್ರೆ ಇದನ್ನ ತಗಬೇ.
ಹಾ, ಇದನ್ನ ಕೊಡು, ಚಲೋ ಐತಿ ನೋಡಿ ಇದು.
ನೋಡಪ್ಪ, ನಿನ್ನ ನಂಬದು ಕುಡ್ದಾನ, ಇವತ್ತು ಒಬ್ಬನು ಕುಡಿದೆ ನೋಡ್ ಮಗ.
ಸುಮ್ನೆ ತೆಗಿತೀನಿ, ಗಾಳಿಗೆ ಹೋಗ್ಬಿಡೋಣ ಕೈಲಿ ಹೋಗಾನೆ ರಾಡೆ.
ಈ ವರ್ಷ ಯಾ ತಂಡಿ ಐತೋ ಯಪ್ಪ, ಶಿವ ಶಿವ, ಮಕ್ಕ ಮಾಡ್ತಾನ ಉಂಡೆ ಉದ್ದೈತೋ ಯಪ್ಪ.
ಆ.
ಏನು ಉದ್ದೈತಿಲ್ಲ, ಮೂಗುದ್ದೈತೆ ಅನ್ನೆಲೆ.
ಕಡ್ಲಮ್ಮ ಕಡ್ಲಿ, ಬರ್ರಿ ಬರ್ರಿ ಬರ್ರಿ. ಏ ಕಡ್ಲಿ ಮರ ತಿಲ್ಲಿ ಬಾ, ತಗಂತೀವಿ. ಯವ್ವ ತುಳಿ ಬಿಡಲಿ.
ಲೇ ಅಡ್ಕ ಬೇಸ್ ಕುಣಿಲೆ, ಹೆಂಗ್ ಕುಡಿದ ನೋಡಿ ಅವನವನು ಸೂಗ್ಯ ಕುಣದಂಗ.